ಹಾಯ್ ಎಲ್ರಿಗೂ ನಮಸ್ಕಾರ. RR Malnad ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Welcome to RR Malnad. ಇವತ್ತಿನ ನಮ್ಮ ರೆಸಿಪಿ ಸಿಂಪಲ್ಲಾಗಿ ಬೇಗ ರೆಡಿ ಆಗುವಂತಹ Ondala ga Soppina Chutney. Memory power improve ಆಗೋದಕ್ಕೆ ಇದು ತುಂಬ ಒಳ್ಳೆಯದಲ್ವ, ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಅದನ್ನು ಕುಯ್ಕೊಬರೋಣ ಅಂತ ಹೊರಗಡೆ ಬಂದೆ. ಈಗ ಬೆಳಗ್ಗೆ 6:30 ಆಗಿತ್ತು. ಸೂರ್ಯ ಈಗಷ್ಟೇ ಉದಯ ಆಗ್ತಾ ಇದೆ. ಆ ಸನ್ಲೈಟ್ ಏನಿದೆ, ಬೆಳಗ್ಗೆ ಸೂರ್ಯನ ಕಿರಣಗಳು, ಅದು ಅದ್ರ ಜೊತೆಗೆ ಹಕ್ಕಿಗಳ ಚಿಲಿಪಿಲಿ ನಾದ, ಕಣ್ಣಿಗೆ ತಂಪು ಕೊಡುವಂತಹ ಹಸಿರು ಹಸಿರು ಬಣ್ಣ, ಹಸಿರು ಎಲೆಗಳು. ಸೊ ಇದೆಲ್ಲ ನೋಡಬೇಕಂದ್ರೆ ಬೆಳಗ್ಗೆ ಮುಂಚೆ ನೀವು ಏನೇ ಟೆನ್ಷನ್ನಲ್ಲಿದ್ರೂ ಹಳ್ಳಿ ಜೀವನ ತುಂಬ ಹಾಯ್ ಅನಿಸ್ಬಿಡುತ್ತೆ. ಅಷ್ಟು ಮೈಂಡಿಗೆ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಕೊಡುತ್ತೆ. ಇಲ್ಲಿ ಬಂದೆ ಹಿತ್ಲ ಕಡೆ ಸೊಪ್ಪು, ಒಂದಲ್ಗ ಸೊಪ್ಪನ್ನು ಕುಯ್ಕೊಂಡು ಹೋಗೋಣ ಅಂತ. ಇಲ್ಲೆಲ್ಲೂ ಇಲ್ಲ, ಕಳೆ ಹೊಡೆದಿಲ್ಲ, ಹೊರಟೋಗಿದೆ. ಇಲ್ಲೊಂದು ಕಡೆ ಇತ್ತು, ಇಲ್ಲಿ ಕುಯ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದೆ. ಓಕೆ, ಇಲ್ಲಿದೆ ನೋಡಿ. ಇದು BP sugar ಪೇಷಂಟ್ಗೆಲ್ಲ ತುಂಬ ಒಳ್ಳೆಯದು ಅನ್ನೋದು ಗೊತ್ತಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಈ ತಾಯಂದರು ಅವರ ಮಕ್ಕಳಿಗೆ ಮೆಮೊರಿ ಪವರ್, ಒಂದು ಜ್ಞಾಪಕ ಶಕ್ತಿನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಹೆಚ್ಚಾಗಿ ಇದನ್ನು ಬಳಕೆ ಮಾಡ್ತಾರೆ. ನಮ್ಮ ಅಮ್ಮ ಕೂಡ ಪಾಪ ಬೆಂಗಳೂರಲ್ಲಿ ಇರಬೇಕಂದ್ರೆ ನಾವು ಆವಾಗ ಅವರು ಇದನ್ನು ಸೊಪ್ಪು ಮಾರೋರ ಹತ್ರ ಹೇಳಿ ಕಟ್ಟಿಗೆ 30-40 ರೂಪಾಯಿ ಕೊಟ್ಬಿಟ್ಟು ವಾರದಲ್ಲಿ 2 ದಿನ ತರಿಸ್ಕೊತಾ ಇದ್ರು. ಆದರೆ ವಿಪರ್ಯಾಸ ನೋಡಿ, ನಾವು ಹಳ್ಳಿಗೆ ಬಂದಮೇಲೆ ಹಳ್ಳಿನಲ್ಲಿ ಸಾಕಷ್ಟು ಇದೆ ಈ ಸೊಪ್ಪು, ಆದರೆ ಇದನ್ನು ಕುಯ್ಯೋದು ಇಲ್ಲ, ಬಳಕೆನೂ ಮಾಡಲ್ಲ. ನಮ್ಮ ಹಳ್ಳಿ ಜನನೇ ಹಾಗೆ. 100ರಲ್ಲಿ ಒಂದು 10% ಜನ ಅಷ್ಟೇ ಈ ಹಳ್ಳಿನಲ್ಲೇ ಸಿಗ್ತಕ್ಕಂತಹ ಸೊಪ್ಪು ಸದೆನೆಲ್ಲ ಬಳಕೆ ಮಾಡೋದು. ಇನ್ನು 90% ಅಷ್ಟು ಮಾರ್ಕೆಟಿಂದ ತೊಗೊಂಬಂದೇ ಬಳಕೆ ಮಾಡೋದು. ಇವತ್ತಿನ ಪರಿಸ್ಥಿತಿ ಹಾಗಾಗೋಗಿದೆ. ಇವತ್ತು ನಾನು ಕೂಡ ನನ್ನ ಮಗಳಿಗೆ ಅಮ್ಮ ಆಗಿದ್ದೀನಿ ಅಲ್ವಾ, ಅವಳ ಮೆಮೊರಿ ಪವರ್ ಕೂಡ ಇಂಪ್ರೂವ್ ಆಗಬೇಕು ಅಂತ ಹೇಳಿ ಅವಳ ಸಲುವಾಗೆ ನಾನು ಕೂಡ ಇದನ್ನ ಬಳಕೆ ಮಾಡ್ತಾ ಇರೋದು. ನಾಟಿ ಒಂದಲಗ ಆರ್ಗ್ಯಾನಿಕ್ ಆಗಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ, ಎಷ್ಟು ಹಸಿರಾಗಿದೆ. ಈ ಒಂದಲ್ಗ ಸೊಪ್ಪಿಗೆ ಮೆಣಸಿನ್ಕಾಯಿ ಬೇಕಲ್ವ ಚಟ್ನಿ ಮಾಡಲಿಕ್ಕೆ, ಅದಕ್ಕೆ ನಾನು ಹಸಿ ಮೆಣಸನ್ನು ಬಳಕೆ ಮಾಡ್ತಾ ಇಲ್ಲ, ಚೂರು ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತಾರಲ್ವ, ಅದನ್ನು ಬಳಕೆ ಮಾಡ್ತಾ ಇರೋದು. ಇದನ್ನು ನಾವು ಇಲ್ಲಿ ಮನೆ ಬಾಗಿಲಲ್ಲೇ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಇದು ತೋಟದಲ್ಲೆಲ್ಲ ಇದ್ಬಿಡ್ತು ಅಂದರೆ ನವಿಲು ಇದ್ರ ಎಲೆ ಸಮೇತ ಬಿಡಲ್ಲ, ಅಷ್ಟು ಕುಯ್ಕೊಂಡು ತಿನ್ಕೊಂಡು ಹೋಗ್ಬಿಡುತ್ತೆ, ಏನೂ ಸಿಗಲ್ಲ. ಹಾಗಾಗಿ ಈ ಮೆಣಸಿನ ಗಿಡ ಎಲ್ಲ ಸ್ವಲ್ಪ ಮನೆ ಬಾಗಿಲಲ್ಲೇ ಹಾಕ್ಕೋಬೇಕು. ಮತ್ತು ಈ ತರಕಾರಿ ಕೂಡ ಈ ಹಳ್ಳಿನಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಮಲೆನಾಡು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ. ಸೊ ಅಷ್ಟೇ ಕೆಲವೊಂದು ವಿಷಯದಲ್ಲಿ ನಾವು ನತದೃಷ್ಟರು, ಯಾಕಂದರೆ ತರಕಾರಿ ಬೆಳೀಲಿಕ್ಕೆ ಮಂಗ ಬಿಡಲ್ಲ, ಮೆಣಸಿನ್ಕಾಯಿ ಏನಾದರೂ ಒಂದೆರಡು ಹಾಕೋಣ ಅಂತಂದರೆ ನವಿಲು ಬಿಡೋದಿಲ್ಲ ಅಂಥ ಪರಿಸ್ಥಿತಿ ನೋಡಿ. ಈಗ ನಾ ಕುಯ್ಕೊಂಬಂದಿದ್ನಲ್ವ ಗಾಂಧಾರಿ ಮೆಣಸು, ಸೊ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದಲ್ಗ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಹೊಳಕೆ ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಕೆಲವ್ರು ಅಂತಾರೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಹಾಕೋಬೇಕು ಸೊಪ್ಪನ್ನು ಅಂತ. ಆಹಾ, ಆ ಥರ ಮಾಡಬೇಡಿ, ಹಸಿ ಹಾಗೇ ಇದನ್ನು ಬಳಕೆ ಮಾಡಬೇಕು. ನೀವು ಈ ಚಟ್ನಿಗೆ ಇಷ್ಟನ್ನು ಸೇರಿಸಿ ಯಾವುದೇ ರೀತಿ ಕಸರೆ ಒಗ್ಗರು ಏನು ಬರೋದಿಲ್ಲ. ಕೊತ್ತಂಬರಿ ಸೊಪ್ಪನ್ನು ನೀವು ಚಟ್ನಿಗೆ ಹೇಗೆ ಹಾಕ್ತೀರೋ ಸೊ ಅದೇ ಥರನೇ ಇರುತ್ತೆ, ಒಂದು ಚೂರು ಗೊತ್ತಾಗೋದಿಲ್ಲ.
ಅದಕ್ಕೆ ನಾನು ಒಂದು ಚಿಕ್ಕ ಈರುಳ್ಳಿನಲ್ಲಿ, ಚಿಕ್ಕ ಸೈಜ್ ಈರುಳ್ಳಿನಲ್ಲಿ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಒಂದಿಷ್ಟು ಶುಂಠಿ ಮತ್ತು ಸ್ವಲ್ಪ ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಕಡಿಮೆ ಆಯಿತು ಅಂದರೆ ಆಮೇಲೆ ಹಾಕ್ಕೋಬೋದು, ಫಸ್ಟಿಗೆ ಜಾಸ್ತಿ ಹಾಕೋದು ಬೇಡ. ಇದಿಷ್ಟು ಆದಮೇಲೆ ನಾನು ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತೀನಿ. ವಾರದಲ್ಲಿ 2ರಿಂದ 3 ಸತಿ ಈ ಸೊಪ್ಪನ್ನು ಬಳಕೆ ಮಾಡೋದ್ರಿಂದ ದೊಡ್ಡವ್ರಿಗೂ ಕೂಡ ಹೆಲ್ತ್ ಬೆನಿಫಿಟ್ ಇದೆ, ಹಾಗೆಯೇ ಅವ್ರಿಗೂ ಕೂಡ ಮೆಮೊರಿ ಪವರ್ ಇಂಪ್ರೂವ್ ಆಗೋದಲ್ಲದೆ ಮಕ್ಕಳಿಗೂ ಕೂಡ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ವಾರದಲ್ಲಿ ಒಂದು 2ರಿಂದ 3 ಸತಿ ಇದನ್ನು ಬಳಕೆ ಮಾಡಿ. ನಿಮಗೆ ಸಿಕ್ಕಿದರೆ, ಸಿಕ್ಕಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ವಾರದಲ್ಲಿ ಒಮ್ಮೆನಾದರೂ ನೀವು ಇದನ್ನು ಬಳಕೆ ಮಾಡೋದು ಒಳ್ಳೆಯದು. ನೋಡಿ, ಈಗ ನಮ್ಮ Ondala ga Soppina Chutney ರೆಡಿಯಾಗಿದೆ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ದೋಸೆನ ಮಾಡಿದ್ದೀನಿ. ದೋಸೆ Ondala ga Soppina Chutney ಅಂತೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಅಥವಾ ಇವತ್ತಿನ ರೆಸಿಪಿನ.